Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಗುರುವಾರ ದಿವಸ ಬೆಳಗ್ಗೆ ಗುರುರಾಯರ ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ಧೂಪ ದೀಪ ಮತ್ತು ಒಂದು ಗುರುರಾಯರ ಒಂದು ಸ್ತೋತ್ರಗಳನ್ನ ಕೂಡ ಮತ್ತು ನಾಮಾವಳಿ ಅಷ್ಟೋತ್ತರ ಎಲ್ಲ ನಾನು ಟಿವಿನಲ್ಲಿ ಅಂದರೆ ವೈಫೈನಲ್ಲಿ ಪ್ಲೇ ಮಾಡಿಬಿಟ್ಟು ಬೃಂದಾವನದ ಪೂಜೆ, ಅಭಿಷೇಕ, ರಥೋತ್ಸವ ನೋಡಿಕೊಂಡು ಒಂದು ಖುಷಿ ಆಗುತ್ತೆ. ಮನೆಯಲ್ಲೇ ಏನೋ ನಾವು ದೇವಸ್ಥಾನದಲ್ಲೇ ಇದ್ದೀವೇನೋ ಅನ್ನೋ ಒಂದು ಫೀಲ್ ಕೂಡ ಇರುತ್ತೆ. ಗುರುವಾರ ದಿವಸ ಬೆಳಗ್ಗೆ ರಂಗೋಲಿ ಕೂಡ ತುಂಬ ಸುಂದರವಾಗಿ, ಅದ್ರ ಜೊತೆಗೆ ವಾತಾವರಣ ತಂಪಾದ ವಾತಾವರಣ, ಮನೆ ಸುತ್ತ ತೆಂಗಿನ ಮರ, ಹಸಿರು, ನಳನಳಿಸ್ತಾ ಇರೋ ಒಂದು ಹಸಿರು. ಮತ್ತು ಆ ಕಡೆಗೆ ಹೋದರೆ ಸ್ವಲ್ಪ ನಮ್ಮ ಮನೆಯಿಂದ ಆ ಕಡೆಗೆ ಹೋದರೆ ಸ್ವಲ್ಪ ಲೇಕ್ ಇದೆ, ಕೆರೆ ಕೂಡ ಬರುತ್ತೆ. ಸೊ ಹಾಗಾಗಿ ನಮ್ಮನೆ ಸುತ್ತಮುತ್ತ ವಾತಾವರಣ, ಒಂದು ನೀರು, ಒಂದು ಮರಗಳು ಎಲ್ಲ, ಇದು ತೋಟ ಇರೋ ಜಾಗ. ಮೊದಲು ತೆಂಗಿನ ಮರ ತೋಟ ಅದೆಲ್ಲ ಇದ್ದಿದ್ದ ಜಾಗ ಇದು, ಜಮೀನು ಇದ್ದಿದ್ದ ಜಾಗಗಳು. ಇವಾಗೆಲ್ಲ ಸ್ವಲ್ಪ ಎಲ್ಲ ಡೆವಲಪ್ ಆಗಿರೋ ಒಂದು ಏರಿಯಾ, ತುಂಬ ವರ್ಷದಿಂದ ಡೆವಲಪ್ ಆಗಿದೆ. ಮತ್ತು ಗ್ರಾಮದೇವಿ ಕರಗ ಉತ್ಸವ ಕೂಡ ಇಲ್ಲಿ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ಎಲ್ಲ ತುಂಬ ಒಂದು ಸುಂದರವಾಗಿರೋ ವಾತಾವರಣ ಇದೆ ಅಂತ ಹೇಳ್ತೀನಿ. ಗುರುವಾರ ದಿವಸ ಬೆಳಗ್ಗೆ ಒಂದು ರಂಗೋಲಿ ಮತ್ತು ರಾಯರ ಪೂಜೆ ಜೊತೆಯಲ್ಲಿ ಇವತ್ತಿನ ದಿನ ನಾನು ಇಲ್ಲಿ ಶುರು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನೇನು ಬಟ್ಟೆಗಳನ್ನ ನಾನು ಸ್ಟಿಚ್ ಮಾಡಿದ್ದೀನಿ ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳೋಕೆ ತುಂಬ ಖುಷಿಯಾಗುತ್ತೆ. ಗುರುವಾರ ದಿವಸ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಜಾಸ್ತಿ ಏನು ಮಲ್ಲಿಗೆ ಹೂವನ್ನು ತರಲಿಲ್ಲ, ಮಲ್ಲಿಗೆ ಹೂವು ತರಬೇಕಾಗಿತ್ತು. ಈ ಹಬ್ಬದ ಸೀಸನ್ ಅಲ್ವಾ, 80 ರೂಪಾಯಿ, 70, 70 ರುಪೀಸು, 80 ರುಪೀಸು ಒಂದು ಮೊಳ ಅಂತ ಹೇಳ್ತಾರೆ. ತರಬೇಕಾಗಿತ್ತು, ತರಲಿಲ್ಲ. ಒಂದು 3-4 ಮೊಳನಾದರೂ ತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ದೇವ್ರ ಮನೆ ಘಮ ಘಮ ಅಂತ ಅನಿಸುತ್ತೆ. ಯಾರು ನಮ್ಮ ಮನೆಯಲ್ಲಿ ಅಂದರೆ ನೆಲದಲ್ಲಿ ಜಾಗ ಇದ್ದರೆ ನೆಲದಲ್ಲೇ ಮಲ್ಲಿಗೆ ಗಿಡನ ಹಾಕ್ಬೋದು. ಇಲ್ಲ ದೊಡ್ಡ ದೊಡ್ಡ ಪಾಟ್ಸ್ ಬರುತ್ತೆ, ಬ್ಯಾಗ್ಸ್ ಬರುತ್ತೆ, ಗ್ರೀನ್ ಬ್ಯಾಗ್ಸ್ ಬರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಇಲ್ಲಿ ನಾವಿರೋ ಅಪಾರ್ಟ್ಮೆಂಟಲ್ಲಿ ಅಷ್ಟೊಂದು ಅಂದರೆ ಮಲ್ಲಿಗೆ ಗಿಡಗಳೆಲ್ಲ ಹಾಕೋಕ್ಕಾಗಲ್ಲ. ತುಳಸಿ ಮನಿ ಪ್ಲ್ಯಾಂಟ್ ಮಾತ್ರ ಸಿಂಪಲ್ಲಾಗಿ ಇಟ್ಕೊಳ್ಬೋದು ಅಷ್ಟೇ. ಗುರುರಾಯರ ಫೋಟೋಗೆ ಸಿಂಪಲ್ಲಾಗಿ ಯೆಲ್ಲೋ ಕಲರ್, ರಾಯರಿಗೆ ಮತ್ತು ಗುರುಗಳ ಫೋಟೋಗೆ ಯೆಲ್ಲೋ ಇಲ್ಲ ವೈಟ್ ಸೇವಂತಿಗೆ, ವೈಟ್ ಸೇವಂತಿಗೆ, ಯೆಲ್ಲೋ ಇದು ಮಲ್ಲಿಗೆ ಹೂವು ತುಂಬ ಶ್ರೇಷ್ಠ. ಅದ್ರ ಜೊತೆಗೆ ತುಳಸಿ ಕೂಡ ತುಂಬಾ ಶ್ರೇಷ್ಠ ಅಂತ ಹೇಳ್ತೀನಿ ರಾಯರಿಗೆ. ಮತ್ತು ಶುಕ್ರವಾರ ದಿವಸನೂ ಪೂಜೆ ನಮ್ಮ ಮನೆಯವರೇ ಮಾಡಿದರು ಶುಕ್ರವಾರ, ನಾನು ಮಾಡಲಿಲ್ಲ. ತುಳಸಿ ಮತ್ತು ಮಲ್ಲಿಗೆ ಎಲ್ಲ ಇಟ್ಟು ಪೂಜೆ ಮಾಡಿದ್ರು. ಅದನ್ನು ಶೂಟ್ ಮಾಡೋಕ್ಕೂ ಆಗಲ್ಲ, ನಾನು ದೇವ್ರ ಮನೆ ಮುಂದೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಅವರೇ ಪೂಜೆ ಮಾಡಿದ್ರು ಅಂತ ಹೇಳ್ತೀನಿ. ನೋಡಿ ಹೇಗಿದೆ ಅಂತ ಖಂಡಿತವಾಗ್ಲೂ ನನ್ನ ವ್ಲಾಗ್ಗೆ ಯಾರೆಲ್ಲ ಇನ್ನೂವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಕೂಡಲೇ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಲೈಕ್ಗಳನ್ನ ಕೊಡಿ. ಆದಷ್ಟು ಲೈಕ್ ಮೇಲೆ ಒಂದು ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಅಂತ ಇರೋದ್ರ ಮೇಲೆ ಒಂದು ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ.
ಇನ್ನೇನು ಗಣೇಶನ ಹಬ್ಬ ಭಾದ್ರಪದ ಶುಕ್ಲ ಬಂತಲ್ವ, ಗಣೇಶನ ಹಬ್ಬ ಕೂಡ 27, 26, 27 ಅಂದ್ಕೊಳ್ತೀನಿ. ಗೌರಿ ಗಣೇಶ ಹಬ್ಬ ಅದನ್ನು ಶುರುವಾಗುತ್ತೆ. ನಮ್ಮ ಮನೆಯಲ್ಲಿ ಗಣೇಶನ ತರ್ತೀವ ಏನೋ ನನಗೂ ಇನ್ನೂ ಗೊತ್ತಿಲ್ಲ ಏನು ಮಾಡೋದು ಅಂತ. ನೋಡೋಣ, ಹೇಗೆ ಒಂದು ಸಿಂಪಲ್ಲಾಗಿ ಪೂಜೆ ಮಾಡಿದ್ರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ.
ಇಲ್ಲಿ ಸೀವಿಂಗ್ ಮಷಿನ್ ಇಡ್ತಾ ಇದ್ದೆ, ಮಿಷಿನ್ನ ಸರ್ವಿಸಿಗೆ ಕೊಟ್ಟಿದ್ದೀನಿ. ಅದು ಯಾಕೆಂದರೆ ಆಯಿಲ್ ಮಾಡಿ ಡಸ್ಟಿಂಗ್ ಎಲ್ಲ ಒಳಗಡೆ ಕ್ಲೀನ್ ಮಾಡಬೇಕಾಗಿತ್ತು. ನಟ್ಟು ಬೋಲ್ಟ್ ಎಲ್ಲ ತೆಗೆದು ಪೂರ್ತಿ ಡೀಪಾಗಿ ಕ್ಲೀನ್ ಮಾಡಿ ಅದಕ್ಕೆ ಆಯಿಲೆಲ್ಲ ಹಾಕಿ ಕೊಡ್ತಾರೆ. ಆಮೇಲೆ ಚೆನ್ನಾಗಿ ಮಷಿನ್ ರನ್ ಆಗುತ್ತೆ, ಇಲ್ಲಾಂದರೆ ನನ್ನ ಸೀವಿಂಗ್ ಮಷಿನ್ ಹಾಳಾಗುತ್ತೆ. ಇವೆಲ್ಲ ನನ್ನ ಸ್ಟಿಚಿಂಗ್ ಬಟ್ಟೆಗಳು, ಇದೆಲ್ಲ ಚೂಡಿದಾರ್ದು, ಇದು ಚೂಡಿದಾರು. ಮತ್ತು ಅದಾದ ನಂತರ ಇದು ಬ್ಲೌಸು, ಇದೂ ಅಷ್ಟೇ ಬ್ಲೌಸು. ಇದು ಸ್ಯಾರಿ ಫಾಲ್ಸ್ ಹಾಕಬೇಕು, ಆಮೇಲೆ ಬ್ಲೌಸ್ ಸ್ಟಿಚ್ ಮಾಡಬೇಕು, ಇದಿದೆ. ಮತ್ತು ಇದರಲ್ಲಿ ಒಂದು ವರ್ಕ್ದಿದೆ, ಈ ಕಲರಲ್ಲಿ ವರ್ಕ್ ಬ್ಲೌಸ್ ಇದೆ, ಅದು ತುಂಬ ಚೆನ್ನಾಗಿದೆ. ವರ್ಕ್ ಮಾಡಿಸಿದ್ದೀನಿ, ತೋರಿಸ್ತೀನಿ ರೀ. ಇದು ಬೋಟ್ ನೆಕ್ ಡಿಸೈನು, ನನ್ನದೇ ಬ್ಲೌಸ್ ಇದು, ನಾನೇ ಸ್ಟಿಚ್ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ ಬೇಕು ಅಂತ. ಬೋಟ್ ನೆಕ್ಕು ಮತ್ತು ಎಂಬ್ರಾಯ್ಡ್ರಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದು ಏನದು ಟಿಶ್ಯೂ ಸಿಲ್ಕ್ ಅಂತ ಹೇಳ್ತಾರೆ. ಎಲ್ಲ ಸಿಲ್ಕ್ ಸ್ಯಾರಿಗೂ ಮ್ಯಾಚಿಂಗ್ ಆಗಬೇಕು ಅಂತ ನಾನು ಈ ಒಂದು ಕಲರ್ ಡಬಲ್ ಶೇಡ್ ಥರ ಬರುತ್ತೆ, ಇದು ಪರ್ಪಲ್ ಆ್ಯಂಡ್ ಪಿಂಕ್ ಥರ ಬರುತ್ತೆ ಡಬಲ್ ಶೇಡು. ಮತ್ತು ಇದಕ್ಕೂ ಅಷ್ಟೇ ಎಲ್ಲ ಸ್ಯಾರಿಗೆ ಮ್ಯಾಚಿಂಗ್ ಆಗಬೇಕು ಅಂತ ಥ್ರೆಡ್ನ ನಾನು ಇಲ್ಲಿ ಗ್ರೀನು, ಪಿಂಕು, ಯೆಲ್ಲೋ ಈ ಮೂರು ಕಲರ್ನ ಇದಕ್ಕೆ ನಾನು ಥ್ರೆಡ್ನ ಒಂದು ಸಿಲ್ಕ್ ಥ್ರೆಡ್ನ ಹಾಕ್ಸಿದ್ದೀನಿ ವರ್ಕ್ನ. ಯಾಕೆ ಅಂದ್ರೆ ಇವಾಗ ನನ್ನ ಹತ್ರ ಸ್ಯಾರಿಗಳು ಯಾವುದೇ ಇದ್ರೂ, ಪಿಂಕ್ ಸಿಲ್ಕ್ ಸ್ಯಾರಿ ಇದ್ರೂ ಅದಕ್ಕೆ ಮ್ಯಾಚ್ ಆಗುತ್ತೆ, ಯೆಲ್ಲೋ ಸಿಲ್ಕ್ ಸ್ಯಾರಿ ಇದ್ರೂ ಅದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಕಂಪ್ಲೀಟ್ ನನ್ನ ಹತ್ರ ಎಷ್ಟೇ ಸಿಲ್ಕ್ ಸ್ಯಾರೀಸ್ ಇದ್ದರೂ ಅದಕ್ಕೆ ಮ್ಯಾಚ್ ಆಗೋ ಥರ all in one mix and match blouse ಥರ. ಬಟ್ ತುಂಬ ಚೆನ್ನಾಗಿ ಬರುತ್ತೆ ಇದು. ಇದು ನೋಡಿ ಬೋಟ್ ನೆಕ್ ಇರೋದು, ಬೋಟ್ ನೆಕ್ಕು. ಇದನ್ನೆಲ್ಲ ಬ್ಲೌಸು ಲೈನಿಂಗ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಲೈನಿಂಗ್ ಎಲ್ಲ ಇನ್ನೇನು ಜಾಯಿಂಟ್ ಮಾಡಿ ಇದನ್ನು ಸ್ಟಿಚ್ ಮಾಡಬೇಕು. ಇದು ಫ್ರಂಟಿಗೆ ಬರುತ್ತೆ, ಒಂದು ಸೈಡ್ ಮಾತ್ರ ಬರುತ್ತೆ, ಎಲ್ಲಿ ಸೆರಗು ಬರಲ್ವೋ ಅಲ್ಲಿ, ಅಂದರೆ ಯಾವುದು ಬಲಗಡೆ ಸೈಡಾ, ಹಾಂ ಬಲಗಡೆ ಸೈಡು ಮುಂದೆ ಇದು ಬರುತ್ತೆ, ಕತ್ತು ಹತ್ರ ಇದು ಬರುತ್ತೆ. ಇದು ಬ್ಯಾಕ್ ಸೈಡು ನೆಕ್ಕು. ಮತ್ತು ಸ್ಲೀವ್ಸ್ಗೆ ತೋರಿಸ್ತೀನಿ. ಇಷ್ಟೊಂದೆಲ್ಲ ಕೆಲಸಗಳು ಆಗ್ತಾಯಿದೆ ನೋಡಿ. ಸ್ಲೀವ್ಸ್ಗೆ ಇಷ್ಟೇ ಸಿಂಪಲಾಗಿ ಡಿಸೈನ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಷ್ಟೇ ನೋಡಿ. ಥ್ರೆಡ್ ವರ್ಕು ತುಂಬ ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ. ಇವಾಗ ನಾನೇ ಸ್ಟಿಚಿಂಗ್ ಮಾಡಬೇಕು, ನನ್ನ ಮೇಲೆ ಡಿಪೆಂಡ್ ಇದೆ ಹೇಗೆ ಸ್ಟಿಚ್ ಮಾಡ್ತೀನಿ ಅನ್ನೋದು. ಬಟ್ ನಿಧಾನಕ್ಕೆ ಆರಾಮಾಗಿ ಪೇಷನ್ಸಿಂದ ಸ್ಟಿಚ್ ಮಾಡ್ತೀನಿ, ಆ ಕಾನ್ಫಿಡೆಂಟ್ ನನ್ನಲ್ಲಿದೆ ಅಂತ ಹೇಳ್ತೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಇನ್ನೂ ಗ್ರ್ಯಾಂಡ್ ಗ್ರ್ಯಾಂಡ್ ಬೇಕು ಅಂದರೆ ವರ್ಕ್ಗಳ್ನ ಮಾಡಿಸ್ಬೋದು, ಆರಿ ವರ್ಕೆಲ್ಲ ಮಾಡಿಸ್ಬೋದು. ಆರಿ ವರ್ಕು ಚೆನ್ನಾಗಿರೋದು ಸ್ವಲ್ಪ ಇರೋದ್ರಲ್ಲಿ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿಸ್ಬೇಕು. ಕಮ್ಮಿ ಕಮ್ಮಿ ಅಂದ್ರೂ ಒಂದು 2,500, 2500 ಆರಿ ವರ್ಕ್ ಒಂದು ನಾವು ಮಾಡಿಸ್ಬೇಕು. ಆ ರೇಂಜಿದು ಆರಿ ವರ್ಕ್ ನಾವು ಮಾಡಿಸ್ಬೇಕು. ಅಟ್ಲೀಸ್ಟ್ 2500 ರೇಂಜಿದು ಆರಿ ವರ್ಕ್ ಇದ್ದರೆ ಅದರಲ್ಲಿ ಒಳ್ಳೆ ವರ್ಕ್ ಇರುತ್ತೆ. ಏನೋ ಒಂದು ಮಗ್ಗಮ್ ಹ್ಯಾಂಡ್ ವರ್ಕ್ ಅಂತೀವಲ್ಲ, ಕುಂದನ್ನು ಬೀಡ್ಸು ಅದು ಇದು ಎಲ್ಲನೂ ನೀಟಾಗಿ ವರ್ಕ್ ಮಾಡಿಕೊಡ್ತಾರೆ. ಅದಕ್ಕೋಸ್ಕರನೇ ಇದು ಎಷ್ಟು ಕೊಟ್ಟೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ನೋಡಿ, ಈ ಡಿಸೈನ್ ಮಾಡಿಸ್ಕೊಂಡು ಬಂದಿದ್ದೀನಿ, ಮಿಷಿನ್ ಎಂಬ್ರಾಯ್ಡ್ರಿ. ಆಮೇಲೆ ಅಷ್ಟೇ ಸ್ಟಿಚ್ ಮಾಡೋದು.
ಇದು ಗುರುವಾರ ರಾತ್ರಿ 10:30 ಆಗಿದೆ. ರಾತ್ರಿ ಊಟಕ್ಕೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೆ. ಬಿಸಿ ಬಿಸಿಯಾಗಿ ಚಳಿ ಮತ್ತು ಮಳೆ ಇರೋದ್ರಿಂದ ಚೆನ್ನಾಗಿ ಹೊಟ್ಟೆ ತುಂಬ ನಾನು ನಮ್ಮ ಮನೆಯವರು ಶಾವಿಗೆ ಉಪ್ಪಿಟ್ಟು ಮತ್ತು ಮೈಸೂರು ಪಾಕು ಇಷ್ಟೇ ತಿಂದ್ಬಿಟ್ಟು ಆಮೇಲೆ ಮಲ್ಕೊಂಡ್ವಿ ಅಂತ ಹೇಳ್ತೀನಿ. ಅವ್ರು ಮೂವಿ ನೋಡ್ತಾ ಇರ್ತಾರೆ ಊಟ ಮಾಡಿಕೊಂಡು. ನಾನು ಊಟ ಆದಮೇಲೆ ನನ್ನ ಕಿಚನ್ ಕೆಲಸನ ಕಂಪ್ಲೀಟ್ ಮಾಡಿ ಕ್ಲೀನಿಂಗ್ ಮಾಡಿಕೊಂಡು ಆಮೇಲೆ ನಮ್ಮ ಇಶಾನಿಗೆ ಊಟ ಕೊಡೋದಿದ್ರೆ ಕೊಟ್ಟು, ಅವಳು ಬೌಲ್ಗಳ್ನ ತೊಳೆದು ಇಡೋದಿದ್ರೆ ಅವಳ ಬೌಲ್ನೆಲ್ಲ ತೊಳೆದಿಡಬೇಕು. ಅದಾದಮೇಲೆ ಮತ್ತು ಇನ್ನೇನು ನಾನು ಮತ್ತೆ ಬಟ್ಟೆ ಹೊಲಿಯೋದಿದ್ರೆ ಅದನ್ನು ನೋಡಬೇಕು. ಸೀವಿಂಗ್ ಮಷಿನ್ನ ಸರ್ವಿಸ್ ಮಾಡಿಸ್ಕೊಂಡು ಬಂದಿದ್ದೆ ಗುರುವಾರ ದಿವಸನೇ. ಆಮೇಲೆ ಅಂದರೆ ಬುಧವಾರ ಕೊಟ್ಟಿದ್ದೆ, ಗುರುವಾರ ಕೊಟ್ಟರು. ಆಮೇಲೆ ಇವಾಗ ಇನ್ನು ಸ್ವಲ್ಪ ಏನೇ ಒಂದು ಇದನ್ನು ಮಾಡೋದಿತ್ತು, ಡೋರಿ ಸ್ವಲ್ಪ ಲಟ್ಕನ್ ಡೋರಿ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಬೇಕಾಗಿತ್ತು. ಅದನ್ನು ಮಾಡಿ ಒಂದು ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕಾಗಿತ್ತು ಅಷ್ಟೇ. ಏನಕ್ಕೆ ಜಾಕೆಟ್ ಹಾಕ್ಕೊಂಡಿದ್ದೀನಿ ಅಂದರೆ, ಹೂಡಿ ಹಾಕ್ಕೊಂಡಿದ್ದೀನಿ ಅಂದರೆ ತುಂಬ ತುಂಬ ಚಳಿ ಇದೆ. ಥಂಡಿ ಇದ್ದರೆ ನಮ್ಮ ಮನೇಲಿ ತುಂಬ ಥಂಡಿ ಇರುತ್ತೆ, ಬಿಸಿಲಿದ್ರೆ ಸ್ವಲ್ಪ ಸೆಕೆನೂ ಇರುತ್ತೆ, ಎರಡೂ ಥರ ಇರುತ್ತೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರನೇ ನನಗೆ ಆಮೇಲೆ ಗುರುವಾರ ದಿವಸ ತಲೆ ಸ್ನಾನ ಮಾಡಿ ಗುರುರಾಯರಿಗೆ ಪೂಜೆ ಮಾಡಿದ್ದೆ. ತಲೆ ಸ್ನಾನ ಮಾಡಿದ್ರೆ ಹೇರ್ ಡ್ರೈಯರು ಯೂಸ್ ಮಾಡಿದ್ರೆ ಓಕೆ, ನನಗೆ ಸ್ವಲ್ಪ ಬೆಚ್ಚಗಿರುತ್ತೆ. ನಾನು ಹೇರ್ ಡ್ರೈಯರ್ ಯೂಸ್ ಮಾಡಿದ್ರೆ ಬರೀ ಟವಲ್ ಡ್ರೈ ಮಾಡಿದ್ರೆ ತಲೆಗೆಲ್ಲ ತಂಪು ಒದ್ದೆ ಹಿಡ್ಕೊಂಡ್ಬಿಡುತ್ತೆ. ಅದು ಅಂದರೆ ಕೂದಲು ಬುಡ ಏನು ಒದ್ದೆ ಇರುತ್ತಲ್ವ, ಅವದೆಲ್ಲ ಒದ್ದೆ ಹಿಡ್ಕೊಂಡು ಕೋಲ್ಡು ತೇವ ಹಿಡ್ಕೊಂಡು ಶೀತ ಆಗುತ್ತೆ, ತಲೆನೋವು ಬರುತ್ತೆ. ಅದಕ್ಕೇ ಹೇರ್ ಡ್ರೈಯರೇನು ಯೂಸ್ ಮಾಡಲಿಲ್ಲ ನಾನು, ಕೆಲಸಗಳು ಮಾಡ್ಕೊಂಡಿದ್ದೆ. ಅದಕ್ಕೆ ಹೂಡಿ ಹಾಕ್ಕೊಂಡು ಬೆಚ್ಚಗೆ ಕೂತಿದ್ದೀನಿ. ನನಗೆ ಚಳಿ ತಡ್ಕೊಳಕ್ಕಾಗಲ್ಲ, ಅಷ್ಟಾಗಿ ತಡ್ಕೊಳ್ಳಲ್ಲ. ಅದಕ್ಕೆ ಅವಾಗವಾಗ ಏನು ಮಾಡ್ತೀನಿ, ಬಿಸಿ ಬಿಸಿಯಾಗಿ ಒಂದು ಸಾರಿ ಬ್ರೂ ಕಾಫಿ ಮಾಡೋದು, ಸನ್ರೈಸ್ ಕಾಫಿ, ಫಿಲ್ಟರ್ ಕಾಫಿ, ಮತ್ತು ಕೆಲವೊಂದು ಸಾರಿ ಟೀ ಮಧ್ಯ ಮಧ್ಯ ಬ್ರೇಕ್ ತೊಗೊಂಡು ಸ್ವಲ್ಪ ಟೀ ಕುಡಿಯೋದು, ಬಿಸಿ ಬಿಸಿಯಾಗಿ ಕಾಫಿ ಕುಡಿಯೋದು. ಇದು ಬಿಟ್ಟಿರೋಕ್ಕಾಗಲ್ಲ ರೀ. ಎಷ್ಟೋ ಏನಾದರೂ ಒಂದು ಡಯಟ್ ಮಾಡಬೇಕು ಅಂತ ಎಲ್ಲ ಮಾಡ್ತೀನಿ, ಸ್ವಲ್ಪ ದಿವಸ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಸ್ಟ್ರಿಕ್ಟಾಗಿ ಎಲ್ಲ ಡಯಟು, ಎಕ್ಸಸೈಸು ಪ್ರತಿಯೊಂದು ಮಾಡ್ತೀನಿ, ಅದಿಲ್ಲ ಅನ್ನಲ್ಲ. ಬಟ್ ಕೆಲವೊಂದು ಸಾರಿ ಏನಾಗುತ್ತೆ, ಈ ಥರ ತುಂಬ ಜಾಸ್ತಿ ಚಳಿ ಎಲ್ಲ ಇದ್ದಾಗ ಸ್ವಲ್ಪ ಟೀ ಕುಡಿದ್ರೆ ಮನಸ್ಸಿಗೆ ಏನೋ ಒಂದು ಸಮಾಧಾನ, ಖುಷಿ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ, ಏನಾದರೂ ಕೆಲಸ ಮಾಡಬೇಕನ್ಸುತ್ತೆ. ಸೊ ಹಾಗಾಗಿನೇ ಏನಾದರೂ ಹೊಟ್ಟೆ ಹಸಿತಾ ಇದ್ದರೆ ಜಾಸ್ತಿ ಎರಡು ಏನಾದರೂ ಹಾರ್ಲಿಕ್ಸ್ ಬಿಸ್ಕೆಟು, ಗುಡ್ಡೆ ಬಿಸ್ಕೆಟ್ ಜೊತೆಯಲ್ಲಿ ಒಂದು ಟೀ ಕುಡಿದ್ಬಿಟ್ರೆ ಸಾಕು, ನಾವು ನಮ್ಮ ಕೆಲಸಗಳ್ನ ಮಾಡ್ಕೊಂಡಿರ್ಬೋದು ಈ ಥರ.
ಇವಾಗ ಯಾವುದು ನೋಡಿ, ಈ ಥರ ಏನಾದ್ರು ಡೋರಿ ಮಾಡಬೇಕು ಅಂದರೆ ನೋಡಿ, ಈ ಥರ ಈ ಶಾರ್ಪ್ ಪೆನ್ಸಿಲ್ ಥರ ಶಾರ್ಪ್ ಮಾಡಿಕೊಂಡು ಫೋಲ್ಡ್ ಮಾಡಿ ಆಮೇಲೆ ತುಂಬ ಈಸಿ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ನಾನು ಡೀಟೇಲಾಗಿ ಕ್ಯಾಮ್ರಾನ ಫೋಕಸ್ ಮಾಡಿ ಆ ಸ್ಟಿಚಿಂಗ್ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನೀಡಲ್ ಮೇಲೇ ಬಟ್ಟೆ ಮೇಲೇ ಫೋಕಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡೋರಿ ಮಾಡೋದು ತುಂಬ ತುಂಬ ಸುಲಭ ಅಂತ ಹೇಳ್ತೀನಿ. ಕೆಲವೊಂದು ಟ್ರಿಕ್ಸ್ ಇರುತ್ತೆ, ಆ ಟ್ರಿಕ್ಸಲ್ಲಿ ನಾವು ಡೋರಿ ಮಾಡಿದ್ರೆ ಅದನ್ನು ಉಲ್ಟಾ ತಿರುಗಿಸೋದು ಅಂದರೆ ದಾರ ಅದನ್ನು ಥ್ರೆಡ್ ಇರುತ್ತಲ್ಲ, ಏನು ಒಂದು ಇದ್ರ ಪೈಪಿಂಗ್ ಥ್ರೆಡ್ನ ಹಿಡಿದ್ಬಿಟ್ಟು ಜೋರಾಗಿ ಎಳೆದ್ಬಿಟ್ರೆ ಅದು ಡೋರಿ ನೀಟಾಗಿ ಫಿನಿಶಿಂಗ್ ಆಗಿ ಆಚೆ ಬಂದುಬಿಡುತ್ತೆ. ಸೊ ಉಲ್ಟಾ ಇರೋದನ್ನು ನಾವು ಸೀದಾ ಮಾಡಿಕೊಂಡು ಆ ಸೀದಾ ಇರೋದನ್ನು ಬ್ಲೌಸ್ಗೆ ಆ ಡೋರಿನ ಅಟ್ಯಾಚ್ ಮಾಡ್ಬೋದು. ಕೆಲವೊಬ್ಬರು ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ, boutique style finishing ಬರಬೇಕು ಅಂದರೆ ಡೋರಿನ ನಾವು ಲೈನಿಂಗ್ ಒಳಗಡೆ, ಲೈನಿಂಗ್ ಅಂದರೆ ಏನು ಬ್ಲೌಸ್ ಹೊಲಿಬೇಕಾದ್ರೆ ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇರ್ತೀವಲ್ಲ, ಆ ಟೈಮಲ್ಲೇ ನಾವು ಡೋರಿನ ಅಟ್ಯಾಚ್ ಮಾಡ್ಬೋದು. ಇಲ್ಲಾಂದರೆ ಇನ್ನೂ ಪರವಾಗಿಲ್ಲ ಅಂದರೆ ಎಲ್ಲ ಕಂಪ್ಲೀಟ್ ಆದಮೇಲೂ ಕೂಡ ಈವನ್ ನಾವು ಒಂದು ಐಡಿಯಾ ಮಾಡಿ ಡೋರಿನ ಅಟ್ಯಾಚ್ ಮಾಡ್ಬೋದು. ಎರಡು ಥರನೂ ಮಾಡ್ಬೋದು. ಈಸಿ ಕೆಲಸ ಅಂದರೆ ಲೈನಿಂಗ್ ಸ್ಟಿಚ್ ಮಾಡಬೇಕಾದ್ರೆ ಡೋರಿ ಅಟ್ಯಾಚ್ ಮಾಡಿಬಿಟ್ರೆ ಕೆಲಸನೇ ಮುಗ್ದೋಗುತ್ತಲ್ವ. ಹೀಗೆ ಒಂದು ಸಣ್ಣ ಸಣ್ಣ ಟೈಲರಿಂಗ್ ಇದರಲ್ಲಿ ಸಣ್ಣ ಸಣ್ಣ ಟ್ರಿಕ್ಸ್ಗಳ್ನ ತಿಳ್ಕೊಳ್ಬೇಕು. ಯೂಟ್ಯೂಬಲ್ಲಿ ನಮಗೆ ತುಂಬ ಜಾಸ್ತಿ ಬರುತ್ತೆ, ಶಾರ್ಟ್ ವ್ಯೂಸ್ ಅದರಲ್ಲೆಲ್ಲನೂ ತುಂಬ ಜಾಸ್ತಿ ನಮಗೆ ಇದು ಗೊತ್ತಾಗುತ್ತೆ. ಅದರಲ್ಲಿ ನೋಡಿನೇ ನಾನು ಕೆಲವೊಂದು ತಿಳ್ಕೊಳ್ತಾ ಇರ್ತೀನಿ. ಕೆಲವೊಬ್ಬರು ಗೊತ್ತಿದ್ರೂ ಹೇಳಲ್ಲ. ಅದಕ್ಕೇ ನಮಗೇನು ಇವಾಗ ಸೋಷಿಯಲ್ ಮೀಡಿಯಾ ಫೋನು ಕೈಯಲ್ಲಿದೆ ಅಂದಮೇಲೆ ನಮ್ಗೆ ಏನೇ ಕಷ್ಟ ಇದ್ದರೂ, ಏನೇ ಅರ್ಥ ಆಗಿಲ್ಲ ಅಂದ್ರೂ, ಏನೇ ಗೊತ್ತಾಗಿಲ್ಲ ಅಂದರೂ, ಯಾವುದೇ ಒಂದು ನಮಗೆ ಒಂದು ಇನ್ಫಾರ್ಮೇಷನ್ ಬೇಕು ಅಂದ್ರೂ, ನಮ್ಮ ಕ್ವಶನ್ಗೆ, ನಮ್ಮ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೂ ಗೂಗಲ್ ನಮ್ಮ ಕೈಯಲ್ಲಿರೋ ಫೋನಲ್ಲಿಯೇ ನಾವು ಎಲ್ಲನೂ ನಾವು ನೋಡ್ಕೊಳ್ಬೋದು, ನಮಗೆ ಬೇಕಾಗಿರೋ ಉತ್ತರ ಪಡ್ಕೊಳ್ಬೋದು. ಒಂದು ಟೈಲ್ರಿಂಗಲ್ಲಿ ಒಂದು ಸಣ್ಣ ಸಣ್ಣ ಒಂದು ಟ್ರಿಕ್ಸ್ನ ಉಪಯೋಗಿಸಿ ಒಂದು ಡೋರಿ ಮಾಡೋದಾಗಿರ್ಬೋದು, ಒಂದು ಕಾಲರ್ ನೆಕ್ ಮಾಡೋದಾಗಿರ್ಬೋದು, ಒಂದು ಚೂಡಿದಾರ್ ಕುರ್ತಾ ಟಾಪ್ ಸ್ಟಿಚ್ ಮಾಡೋದಾಗಿರ್ಬೋದು, ಯಾವ ಥರ ಈಸಿ ಮೆಥಡಲ್ಲಿ ಅಂತ ನಮ್ಗೆ ಅದರಲ್ಲೇ ಗೊತ್ತಾಗುತ್ತೆ. ನಾವು ನೋಡಿ ಈ ಥರ ಎಷ್ಟು ಬೇಗ ಡೋರಿ ಆಯಿತು ಅಂದರೆ ನೋಡಿ, ತುಂಬ ಈಸಿ. ಈ ಲಟ್ಕನ್ನು ಡೋರಿ ಎಲ್ಲ ನಾನು ತುಂಬ ತುಂಬ ವಾಚ್ ಮಾಡ್ತಾ ಇರ್ತೀನಿ. ಯೂಟ್ಯೂಬ್ ಶಾರ್ಟ್ ವೀಡಿಯೋಸ್ ಇರುತ್ತಲ್ಲ, ಆ ಶಾರ್ಟ್ ವೀಡಿಯೋಸ್ ಕೂಡ ನಾನು ನೋಡಿ ನೋಡಿ ನಾನು ಈ ಥರನೆಲ್ಲ ಕಲ್ತ್ಕೊಳ್ತೀನಿ ಬೇಗ ಅಂತ ಹೇಳ್ತೀನಿ. ಈ ಸ್ಕ್ರಂಚೀಸ್ ಮಾಡೋದು ಅಷ್ಟೇ, ನಾನು ಯೂಟ್ಯೂಬ್ ಶಾರ್ಟ್ ವೀಡಿಯೋಸ್ ತುಂಬ ಇದೆ. ಅವರು ಕೆಲವೊಬ್ಬರು ಬಿಸ್ನೆಸ್ ಕೂಡ ಈ ಸ್ಕ್ರಂಚೀಸಿಂದ ಬಿಸ್ನೆಸ್ ಮಾಡಿ ಅಮೆಝಾನು ಮತ್ತು ಎಲ್ಲ ಫಾರಿನ್ಗೆ ಅಬ್ರಾಡ್ಗೆ ಎಲ್ಲನೂ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು ಅಂತ ಹೇಳ್ತೀನಿ. ಸ್ಕ್ರಂಚೀಸು ಒಂದೆರಡು ಮ್ಯಾಚಿಂಗ್ ಬಟ್ಟೆಗೆ ನಾನು ಮ್ಯಾಚಿಂಗ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಅಂದರೆ ನಮ್ಮ ಫ್ರೆಂಡ್ದು ಇದೆಲ್ಲ ಬಟ್ಟೆಗಳು ಕೊಡಬೇಕು, ಏನೇನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಪ್ರಿನ್ಸೆಸ್ ಕಟ್ ಬ್ಲೌಸ್, ಇದು ಐರನ್ ಮಾಡಿದ್ದೀನಿ, ಅದಕ್ಕೆ ನಾನು ಮತ್ತೆ ತೆಗಿತಾ ಇಲ್ಲ.
ಪ್ಯಾಕ್ ಮಾಡಿರೋದನ್ನು ನಿಮ್ಗೆ ಮತ್ತೆ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಅವ್ರ ಮನೆ ಹತ್ತಿರ ಹೋಗಿ ಕೊಟ್ಟು ಬರಬೇಕು. ನನ್ನ ಫ್ರೆಂಡ್ದು ಇದೆಲ್ಲನೂ. ಇದು ready to stitch dress material ಇತ್ತು, ಅದನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಅಂಬ್ರೆಲಾ ಅಲ್ಲ ಇದು, ಸೈಡ್ ಸ್ಲಿಟ್ ಬರುತ್ತೆ ಈ ಎಲ್ಲ ಚೂಡಿದಾರ್ಗೂ. ಈ ರೆಡ್ಡು ಗ್ರೀನು ಬಟನ್ ನಾನೇ ಇದಕ್ಕೆ ಹಾಕಿರೋದು, ಮಧ್ಯದಲ್ಲಿ ಏನೂ ಇರಲಿಲ್ಲ. ಅದು ರೆಡ್ ಕಲರ್ ನೋಡಿ, ಮೆರೂನ್ ಕಲರು ಮತ್ತು ಲೈಟ್ ಗ್ರೀನ್ ಕಲರು ಬಟನ್ಸ್ನ, ಶೋ ಬಟನ್ಸ್ನ ನಾನು ಫಿಕ್ಸ್ ಮಾಡಿದ್ದೀನಿ, ಹಾಕಿದ್ದೀನಿ ಅಂತ ಹೇಳ್ತೀನಿ. ಮತ್ತು ಹೆಮ್ಮಿಂಗು ಮತ್ತು ಅದೆಲ್ಲ ಇದ್ರೂ ನಾನೇ ಹೆಮ್ಮಿಂಗ್ ಮಾಡೋದೇ ನಂಗೆ ತುಂಬ ಈಸಿ, ತುಂಬ ಇಷ್ಟ ಆಗುತ್ತೆ ನನಗೆ ಹೆಮ್ಮಿಂಗ್ ವರ್ಕ್ ಮಾಡೋದಕ್ಕೆ. ತುಂಬ ಈಸಿಯಾಗಿ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟು ಹೆಮ್ಮಿಂಗ್ ಮಾಡ್ತೀನಿ. ಆಮೇಲೆ ನೋಡಿ ಇದನ್ನು ಅಷ್ಟೇ, ಮತ್ತು ಓವರ್ಲಾಕ್ ಆಯಿತು, ಹುಕ್ಸು, ಹೆಮ್ಮಿಂಗು, ಕಂಪ್ಲೀಟ್ ಓವರ್ಲಾಕು, ಐರನಿಂಗು ಎಲ್ಲ ಮಾಡಿ ಫಿನಿಶಿಂಗ್ ಮಾಡಿ ಒಂದು ಬ್ಯಾಗಲ್ಲಿ, ಅಂದರೆ ಟಿಶ್ಯೂ ಬ್ಯಾಗ್ ಬರುತ್ತಲ್ಲ, use and throw tissue bag, ಅದರಲ್ಲಿ ಹಾಕಿ ಇಟ್ಟಿದ್ದೀನಿ. ಅವರು ಮನೆಗೆ ಹೋಗಿ ಕೊಟ್ಟು ಬರೋದು. ಅವರೇ ಬರ್ತೀನಂದರು, ಬಟ್ ಫ್ರೈಡೇ ಇವತ್ತು, ನಾನು ಇವತ್ತು ಫ್ರೈಡೇ ಅಲ್ವಾ, ಇವತ್ತು ಹೋಗಿ ಅವ್ರಿಗೆ ಕೊಟ್ಟು ಬಂದೆ. ಇದು ಅಷ್ಟೇ, ಇದು ಒಂದು ಪ್ರಿನ್ಸೆಸ್ ಕಟ್ ಬ್ಲೌಸು. ಎಲ್ಲ ಐರನ್ ಮಾಡಿ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ಮಾತ್ರ ನಾನು ಬ್ಯಾಗಿಂದ ಎಲ್ಲ ತೆಗೆದು ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿ ಈ ಥರ ಡೋರಿ ಲಟ್ಕನ್ನೆಲ್ಲ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ನನ್ನ ಒಂದು ಕೆಲಸಕ್ಕೆ, ನನ್ನ ಒಂದು ಪರಿಶ್ರಮಕ್ಕೆ ನನಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ನಮ್ಮ ನಾಯಿ ಮರಿಗಳು ನೋಡ್ಕೊಳ್ಳೋ ಕೆಲಸ ಇರುತ್ತೆ, ಹಬ್ಬದ ಕೆಲಸ ಕೂಡ ಈವನ್ ಇರುತ್ತೆ. ನೋಡಿದ್ರೆ ಬ್ಲೌಸ್ಗಳು ತುಂಬ ಚೆನ್ನಾಗಾಗಿದೆ. ಅದೇನು ಡಿಸೈನ್ ಏನು ಮಾಡಿಲ್ಲ, ಬರೀ ಪ್ರಿನ್ಸೆಸ್ಸು ಸಿಂಪಲ್ಲಾಗಿ ಮಾಡಿರೋದು. ಅವ್ರಿಗೆ ಸಿಂಪಲ್ ಬೇಕಾ, ಏನು ಡಿಸೈನ್ ಬೇಡ, ಆ ಥರದ್ದೆಲ್ಲ ಜಾತ್ರೆ ಥರ ಬೇಡ ಅಂದರು. ಅದಕ್ಕೇ ಅವ್ರಿಗೆ ಯಾವ ಥರ ಇಷ್ಟನೋ ಒಂದು ಕಸ್ಟಮೈಸ್ಡ್ ಅಂತ ಹೇಳ್ಬೋದು. ಇದೆಲ್ಲ ಕಸ್ಟಮೈಸ್ಡೇ, ಬ್ಲೌಸ್ಗಾಗಲಿ ಡ್ರೆಸ್ಗಾಗಲಿ ಅವ್ರು ಏನು ಡಿಸೈನು ಮತ್ತು ಜಾಸ್ತಿ ಏನು ಅದಕ್ಕೆ ಡೆಕೋರೇಷನ್ನು ಜಾತ್ರೆ ಬೇಡ ಅಂದರು. ಮತ್ತು ಮೆಟೀರಿಯಲ್ ಅಂತೂ ಅಷ್ಟೇ ತುಂಬ ತುಂಬ ಚೆನ್ನಾಗಿತ್ತು. ವರ್ಕು ಆಲ್ರೆಡಿ ಅದಕ್ಕೆಲ್ಲ ಕಂಪ್ಲೀಟ್ ಎಂಬ್ರಾಯ್ಡ್ರಿ ವರ್ಕ್ ಇತ್ತಲ್ಲ, ಸೊ ಅದಕ್ಕಾಗಿಯೇ. ಸೊ ಯಾವುದಾದ್ರೂ ಒಂದು ಒಳ್ಳೆ ಮ್ಯಾಚಿಂಗ್ ಇದಕ್ಕೆ ದುಪಟ್ಟ ಇದ್ದರೆ ಆ ದುಪಟ್ಟ ವೇರ್ ಮಾಡಿದ್ರೆ ಆಗೋಯ್ತು. ಇದಕ್ಕೆ ಪ್ಯಾಂಟ್ಗಳ್ನ ಪಲಾಜೋ ಪ್ಯಾಂಟೇ ಸ್ಟಿಚ್ ಮಾಡಿದ್ದೀನಿ. ಅದ್ರ ಜೊತೆನೇ ಫೋಲ್ಡ್ ಮಾಡಿಟ್ಟಿದ್ದೀನಿ ನೋಡಿ, ಅದರೊಳಗಡೆ ಪಲಾಜೋ ಪ್ಯಾಂಟೆಲ್ಲ ಫೋಲ್ಡ್ ಮಾಡಿಟ್ಟಿದ್ದೀನಿ. Kurta top, churidar top, ready to stitch dress material stitch ಮಾಡೋದು ತುಂಬ ತುಂಬ ಈಸಿ. ನೋಡಿ, ಅದು ಬ್ಲೌಸ್ಗೆ ಮ್ಯಾಚಿಂಗು ಸ್ಕ್ರಂಚೀಸ್ ಅಂದರೆ ರಬ್ಬರ್ ಬ್ಯಾಂಡ್. ಅವ್ರು ಹಾಕ್ಕೊಳ್ಳಿ ಬಿಡಲಿ ಇರಲಿ ಅಂತ ಮಿಕ್ಕಿರೋ ಬಟ್ಟೆನಲ್ಲಿ ಸ್ವಲ್ಪ ಮಾಡಿಕೊಟ್ರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಅವ್ರು ಹಾಕ್ಕೊಳ್ತಾರೋ ಬಿಡ್ತಾರೋ, ಮನೆಯಲ್ಲಾದರೂ ಏನೋ ಯಾವಾಗೋ.